ಸದಾ ಲಕ್ಷ್ಮಿಯು ನೆಲೆಸಿರಲು ಮನೆಯನ್ನು ಸ್ವಚ್ಛವಾಗಿಡಬೇಕು. ಮನೆಯ ಸುತ್ತಲೂ ಯಾವುದೇ ಬೇಡವಾದ ಕಸವನ್ನು ಇಟ್ಟುಕೊಳ್ಳಬಾರದು. ಸ್ವಚ್ಛತೆ ಇದ್ದಲ್ಲಿ ಸದಾ ಲಕ್ಷ್ಮಿಯು ನೆಲೆಸಿರುತ್ತಾರೆ. ಪ್ರತಿನಿತ್ಯವೂ ಎಷ್ಟು ಆಗುತ್ತೋ ಅಷ್ಟು ಮನೆಯನ್ನು ಸ್ವಚ್ಛಗೊಳಿಸಿಕೊಳ್ಳಿ. ಮನೆಯ ಬಾಗಿಲಿಗೆ ಕಾಣದಂತೆ ಚಪ್ಪಲಿಗಳನ್ನು ಬಿಡಬೇಕು. ಬಾಗಿಲಿಗೆ ಕಾಣುವಂತೆ ಚಪ್ಪಲಿಗಳನ್ನು ಬಿಡಬಾರದು. ಬೆಳಗ್ಗೆ ಸಂಜೆ ಪೂಜೆ ಮಾಡುವಾಗ ಮನೆಯ ಬಾಗಿಲನ್ನು ಮುಚ್ಚಬಾರದು. ಮನೆಯ ಬಾಗಿಲನ್ನು ಸ್ವಚ್ಛಗೊಳಿಸಿ ಅರಿಶಿಣ, ಕುಂಕುಮ, ರಂಗೋಲಿಯನ್ನು ಇಡಬೇಕು. ಹೂವನ್ನು ಹಾಕಬೇಕು. ಬಾಗಿಲಿಗೆ ತೋರಣವನ್ನು ಕಟ್ಟಬೇಕು. ಈ ಥರ ಮನೆಯನ್ನು ಇಟ್ಟುಕೊಂಡರೆ ಸದಾ ಲಕ್ಷ್ಮೀ ದೇವಿಯು ತುಂಬ ಇಷ್ಟಪಡುತ್ತಾರೆ. ಎಲ್ಲರ ಮನೆಯಲ್ಲಿ ಸಾಮಾನ್ಯವಾಗಿ ತುಳಸಿ ಕಟ್ಟೆಯನ್ನು ಇಟ್ಟಿರುತ್ತಾರೆ. ಆ ತುಳಸಿ ಕಟ್ಟೆಗೆ ದಿನನಿತ್ಯ ಸ್ವಚ್ಛಗೊಳಿಸಿ ರಂಗೋಲಿ ಹಾಕಿ ಪೂಜೆ ಮಾಡುವುದು ವಾಡಿಕೆ. ಬೆಳಗ್ಗೆ ಸಾಧ್ಯವಿಲ್ಲವಾದರೆ ಸಂಜೆ ಆದರೂ ಮನೆಯಲ್ಲಿ ದೇವರ ಮುಂದೆ ದೀಪ ಹಚ್ಚಿ ಪೂಜೆ ಮಾಡಿ. ಹೊಸ್ತಿಲಿನ ಮೇಲೆ ಹಾಗೂ ಪಕ್ಕದಲ್ಲಿ ಅರಿಶಿಣ ಕುಂಕುಮ ಇಟ್ಟು ಬಾಗಿಲಿಗೆ ಗೆಜ್ಜೆ ಬಾಗಿಲಿನ ಮೇಲೆ ಗೆಜ್ಜೆ ವಸ್ತ್ರ ಹಾಕಬೇಕು. ಹಾಗೂ ಹಾಗೂ ಮನೆ ಮುಂದೆ ಯಾವುದೇ ಕಸ ಕಡ್ಡಿಗಳನ್ನು ಇರದಂತೆ ನೋಡಿಕೊಳ್ಳಬೇಕು. ಮನೆಯು ಎಷ್ಟು ಸ್ವಚ್ಛವಾಗಿರುತ್ತದೋ ಅಷ್ಟು ಲಕ್ಷ್ಮೀ ದೇವಿಯು ನೆಲೆಸಿರುತ್ತಾರೆ. ಚಪ್ಪಲಿಗಳನ್ನು ಬಾಗಿಲು ಎದುರಿಗೆ ಯಾವತ್ತೂ ಬಿಡಬಾರದು. ಮನೆಯಲ್ಲಿ ಯಾವುದೇ ಮೂಲೆಯಲ್ಲೂ ಸಹ ಧೂಳು ಅಥವಾ ಜೇಡರ ಬಲೆ ಕಟ್ಟದಂತೆ ನೋಡಿಕೊಳ್ಳಬೇಕು. ಕಟ್ಟಿದ್ದರೆ ಸ್ವಚ್ಛಗೊಳಿಸಬೇಕು. ಇನ್ನು ದೇವರ ಮನೆ ಯಾವಾಗಲೂ ಸ್ವಚ್ಛವಾಗಿರಬೇಕು ಹಾಗೂ ದೇವರ ಮನೆಯಲ್ಲಿ ಗಂಟೆ ಇರಬೇಕು. ಹಾಗೂ ಒಂದು ಚೊಂಬಿನಲ್ಲಿ, ಒಂದು ತಾಮ್ರದ ಚೊಂಬಿನಲ್ಲಿ ನೀರು ತುಂಬಿಡಬೇಕು. ದೇವರ ಮುಂದೆ ನೀರನ್ನು ತುಂಬಿಡಬೇಕು.
ದೇವರ ಪೂಜೆ ಮಾಡುವಾಗ ತಪ್ಪದೆ ಗಂಟೆ ಬಾರಿಸಬೇಕು. ಆದಷ್ಟು ಯಾವಾಗಲೂ ದೇವರ ಮನೆಯ ದೀಪವನ್ನು ಉರಿಯುತ್ತಲೇ ಇರಬೇಕು. ಮನೆಯಲ್ಲಿ ಮಲಗುವ ಕೋಣೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಎದ್ದ ತಕ್ಷಣ ಹಾಸಿಗೆಯನ್ನು ಮಡಚಿಡಬೇಕು. ಮನೆಯಲ್ಲಿ ಹರಿದ ಹಾಗೂ ಸುಟ್ಟ ಬಟ್ಟೆಗಳನ್ನು ಇಟ್ಟುಕೊಳ್ಳಬಾರದು ಹಾಗೂ ಪಾದರಕ್ಷೆಗಳನ್ನು ಜೋಡಿಯಲ್ಲಿ ಬಿಡಬೇಕು. ಕಸ ಗುಡಿಸುವ ಪೊರಕೆಯನ್ನು ಎಲ್ಲೆಂದರಲ್ಲಿ ಕಸ ಗುಡಿಸುವ ಪೊರಕೆಯನ್ನು ಎಲ್ಲೆಂದರಲ್ಲಿ ಇಡಬಾರದು. ಅದಕ್ಕೆ ಆದ ನಿರ್ದಿಷ್ಟ ಸ್ಥಳದಲ್ಲಿ ಇಡಬೇಕು. ಆದಷ್ಟು ಸಂಜೆ ಹೊತ್ತು ದೀಪ ಹಚ್ಚುವ ಟೈಮಿನಲ್ಲಿ ಮಲಗಬಾರದು. ನೈಟು ಮಲಗುವ ಮುಂಚೆ ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ ಯಾವುದೇ ಎಂಜಲು ಪಾತ್ರೆಗಳನ್ನು ಬಿಟ್ಟು ಮಲಗಬಾರದು. ಎಲ್ಲ ಪಾತ್ರೆಗಳನ್ನು ಸ್ವಚ್ಛಗೊಳಿಸಿ ಮಲಗಬೇಕು. ಲಕ್ಷ್ಮೀ ದೇವಿಯು ಯಾವಾಗಲೂ ನೆಲೆಸಿರುವುದು ಕುಬೇರನ ಮೂಲೆಯಲ್ಲಿ. ಆದ್ದರಿಂದ ಬೀರು ಅಥವಾ ದುಡ್ಡು ಕುಬೇರನ ಮೂಲೆಯಲ್ಲಿ ಇಡಬೇಕು. ಮಲಗುವ ಮುಂಚೆ ಒಂದು ಚೊಂಬಿನಲ್ಲಿ ನೀರು ತುಂಬಿಟ್ಟು ನಡುಮನೆಯಲ್ಲಿ ಇಟ್ಟು ಮಲಗಬೇಕು. ಏಕೆಂದರೆ ಲಕ್ಷ್ಮೀ ದೇವಿಯು ಮನೆಯಲ್ಲಿ ಸಂಚಾರ ಮಾಡುತ್ತಿರುತ್ತಾಳೆ. ಆದ ಕಾರಣ ಖಾಲಿ ಚೊಂಬು ಇಡಬಾರದು. ಮನೆಯಲ್ಲಿ ಬಕೀಟುಗಳನ್ನು, ಬಿಂದಿಗೆಗಳನ್ನು ಖಾಲಿ ಬಿಡಬಾರದು. ನೀರು ತುಂಬಿಸಿಡಬೇಕು. ಸಂಜೆ ಹೊತ್ತು ಬಟ್ಟೆ ಒಗೆಯಬಾರದು. ಆದಷ್ಟು ಬೆಳಗ್ಗೆ ಎದ್ದ ತಕ್ಷಣ ಈ ಮಂತ್ರವನ್ನು ಹೇಳಿಕೊಳ್ಳಿ. ಕರಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ. ನೀವು ಇಷ್ಟೆಲ್ಲ ಮಾಡಿದ್ದಲ್ಲಿ ಲಕ್ಷ್ಮೀ ದೇವಿಯು ಸದಾ ಮನೆಯಲ್ಲಿ ನೆಲೆಸಿರುತ್ತಾರೆ.